ಇರ್ಲಿಲ್ಲ ಒಂದ್ ತ್ರಿಮಾನ ಆಗಬೇಕು ಇವತ್ತು ಗೌಡ್ರ ಕೂಡ ಹೋಗ್ಯಾ ಬಿಡೋಣ.
ಹೋಗುಲ್ಲ.
ಏನ್ ತೀರ್ಮಾನ ಏನ್ ಕೆಲಸ ಇಲ್ಲ ಬಲಸಿಲ್ಲ, ತಿಂದು ಅಡ್ಡಾಡ್ತಿ ಗುಳಿಗತನ.
ಇಲ್ಲ ಬಾಳ ನಡಿಸಿ ಮತ್ ಹೇಳ್ತಾನ ಮಗ ಸರಿ ಆಗುದಿಲ್ಲ ಮತ್ ಹೇಳ್ತಾನ. ನಾ ಕೈ ಎತ್ತಬಾರ್ದು ಮತ್ ಎದ್ರ ಮತ್ ಸರಿ ಆಗುದಿಲ್ಲ.
ನೇನ
ರಾಮ ನಾ ಗೌಡ್ರ ಕಡೆ ಹೋಗು ನಡಿ.
ಬಂದ್ ನೋಡ್ರಿ, ಬಂದ್ ನೋಡ್ರಿ.
ನಡಿ ಹೇಳಿ ಗೌಡ ಏನ್ ಹೇಳ್ತಾರ ಹೇಳಿ.
ಅಲ್ಲಿ ಬಗೆಹರಿಸ್ತೀನಿ
ಏ ಆಗ ನಡಿಯೋ, ನನಗೂ ಗೊತ್ತ ನಡಿ, ಇಂಥವ್ರೆಲ್ಲ ನೋಡಿನ. ಏನ್
ಏ ರಾಮ ಭೀಮ ಏನ್ ಒಳ್ಳೆ ಬಾಯ್ ಮಾಡ್ಕೊತ ಬರಾಕತ್ತೀರಿ ಅರ್ಸಿಗನ ಮಕ್ಕಳ?
ನಮಸ್ಕಾರ ಗೌಡ.
ಹಗರ್ಕ ಹಗರ್ಕ ತಮ್ಗಳು ಹಗರ್ಕ.
ಬರ್ರಿ ಗೌಡ್ರು ಬರ್ರಿ.
ನೋಡಾಕತ್ತೀನಿ ಆಗಳಿಂದ ಬಾಯ್ ಮಾಡ್ಕೊತ ಬರತ್ತೀರಿ, ಅದಕ್ಕೋ ಜನ ನಮ್ದ
ಯಾ ಬಗೆಹರಿಸ್ರಿ ಅವ್ರದ್ದು?
ಗೌಡ್ರ ಆಗತೈತ್ರಿ, ನಮ್ಗ ಒಂದ್ ನಿರ್ಧಾರ ಆಗ್ಬೇಕ್ರಿ ಇವತ್ತ.
ಆಸ್ತಿ ಬೇಕತ್ರಿ, ಆಸ್ತಿ
ತಮ್ಮ ಸಮಾಧಾನ ಸಮಾಧಾನ ಹೇಳ್ರಿ ನೋಡ್ರಿ ಮೊದಲ.
ಕುಂದ್ರಿ, ತಳಕ್ ಕುಂದ್ರಿ, ತಳಕ್ ಕುಂದ್ರಿ, ಮೊದಲ ತಳಕ್ ಕೂಡ್ರಿ.
ಆಸ್ತಿ ಬೇಕತ್ರಿ. 2 ಲಕ್ಷ ರೂಪಾಯಿ ಸಾಲ ಐತಿ, ಅದ್ನ ಯಾರು ಹೇಳ್ತಾರಿ ಗೌಡ್ರ?
ಇರೋಲಕ್ಕೋ ತಳಗರ ಕುಂದ್ರಲೇ.
ಕುಂದ್ರಿ ಯಪ್ಪ ಕುಂದ್ರಿ.
ಬಗೆಹರಿಸ್ತಾರ
ಅಲ್ರಿ ಬಂಗಾರ ಅಂತ ಗೌಡ ಬಗೆಹರ್ಸಾಕ ಅದ ಯಾಕ ಬಾಯಿ ಮಾಡ್ತೀರಿ?
ಇಲ್ರಿ, ನಿತ್ ಪೆಟ್ಟ ಮ್ಯಾಗ ಆಸ್ತಿ ಕೊಡೋದ್ರಿ ಹೆಂಗ್ ಕೊಡೋದ್ರಿ?
ಸಮಾಧಾನ ಅದಾರ,
ಕೊಡ್ಬೇಕ್ರಿ, ನಮ್ ಬರೋದ್ ಏನ್ ಎಲ್ಲಾ ಕೊಡ್ಬೇಕ.
ಸಮಾಧಾನ ಯಪ್ಪ,
ದುಡಿದ ಬರ್ತೈತ್, ಹಂಗ ಬರ್ತೈತ ದುಡಿದಾರ್ದ.
ಸಮಾಧಾನ ಯಪ್ಪ. ಗೌಡ್ರ ಅದಾರ, ಸಮಾಧಾನ. ಇಲ್ಲ ಅಂದ್ರೆ ನೀವು ನೀವು ಬರ್ದಾಡ್ತೀರಿ, ಬರ್ದಾಡು ಹೋಯ್ ಸೋಮ್ ಅವ್ರ
ಅದ್ ಏನ್ ಮಾಡ್ತದ ಗೌಡ್ರ, ಇವತ್ತು ಒಂದ್ ನಿರ್ಧಾರ ಆಗ್ರಿ ಇವತ್ತ ನಮಗ.
ಈ ಬರ್ದಾಡ್ಬೇಡ್ರಿ, ಬರ್ತಾರ ಗೌಡ್ರು ಹೇಳ್ತಾರ ಎಲ್ಲಾರಿ.
ಹೇಳ್ರಿ ಗೌಡ ಹೇಳ್ರಿ ಏನು.
ಏನು ರಮಣ್, ಏನ್ ಜಗಳ ನಿಮ್ದು?
ಆಸ್ತಿ ಭಾಗ ಮಾಡಿ ಕೊಡತ್ ಏನಾಗತ್ತಲ್ರಿ ಗೌಡ್ರ?
ಯಾಕೋ ಭೀಮ ಎದ್ರ ಸಲಾಗಿ?
ಗೌಡ್ರ ಈಗ ಮಾನ್ಯ ಐತಲ್ರಿ, ಇವ ಸಣ್ಣ ಗೌಡ್ರ ಕಡೆ ರೊಕ್ಕ ಇಸ್ಕೊಂಡಾನ ಸರ್.
ಹಾ
ಇಸ್ಕೊಂಡ್ರಿ ಮಾನ್ಯ ಜಗಳ ಮಾಡೋದ್ ನೋಡೇನ್ರಿ.
ಹಾ
ಅದ್ರ ಸಲುವಾಗಿ ನನ್ನ ಆಸ್ತಿ ನನ್ಗೆ ಕೊಡ ಅಂತ ಹೇಳ್ರಿ. ಬರೀ ಅಲ್ಲಿ ಬರೀ ರೊಕ್ಕ ಕೊಡೋದು ಬರೀ ಸಾಲ ಇಸ್ಕೊಂಡನ್ರಿ.
ಹೌದಪ್ಪ, ಹೊಲಕ್ಕ ಗೊಬ್ಬರ ಬೀಜ ಅದಕ್ಕೆ ಯಾರ ನೋಡ್ತಾರ? ಸಾಲ ಇಸ್ಕೊಂಡ ಏನ್ ಹೊಟ್ಟಿಗೆ ತಿಂದ ನಾನು? ಇವ ಲಗ್ನ ಮುಹೂರ್ತ ಕುಬುಸ ಕೊಂಚಿಗೆ ದವಾಖಾನಿ ಇದಕ್ಕ ಹಾಕಿನಿ.
ಯಾರೋ ಯಾರೋ ಮಾಡಾರ್ ಮಾಡ್ತೇನ, ಎಲ್ಲಾರು ಮಾಡ್ತಾರ.
ಮಾಡ್ಬೇಕ್ ನೀನು, ಬರೇ ತಿನ್ನೋದು ಗುಳಿಗತ್ತ ಊರಾಗ ಅಡ್ಡಾಡೋದು ಮಾಡಿದ್ರೆ ಬರ್ತೈತ್ರ ಅದ?
ಏ ರಮಣ ಸೋಮೀರ್, ಏ ಭೀಮು, ಇಲ್ಲಿ ನೋಡ, ನಾ ಹೇಳ್ತೀನಿ ನಿನಗ. ನಿಮ್ಮ ಅಣ್ಣ ತಳದಿಂದ ಹೆಂಗ್ ದುಡ್ಕೋತ ಬಂದಾನಲ್ಲ ಅದು ನನಗ್ ಗೊತ್ತೈತಿ. ಅವ ಸಾಲ ಮಾಡಿದ್ರು ಏನಪ್ಪಾ, ಅವನು ವೈಯಕ್ತಿಕ ಸಾಲ ಮಾಡಿಲ್ಲ ಅವ. ನಿಮ್ಮೆಲ್ಲಾರು ಸಾಲಿಗೆ ಆತು, ನಿಮ್ ಮನಿಗ್ ತಂದ್ ಹಾಕಕ ಮಾಡ್ಯಾನ ಅವ. ಅವೇನು ಉಪದೀಪಿ ಕುಡಿಯವಲ್ಲ, ತಿನ್ನವಲ್ಲ, ಉಪದೀಪಿ ಮನುಷ್ಯ ಅಲ್ಲ ಅವ. ಅಂತ ಮನುಷ್ಯ ನೀನು ಪಾಲ ಕೇಳ್ತಿಲ್ಲ, ಅದು ನಿನ್ ತಪ್ಪ. ಅಣ್ಣ ತಮ್ಗಳು ಕೂಡಿದ್ರ ಚಂದ, ಬ್ಯಾರೆ ಆದ್ರ ಹೌದತ್ತಾರ ಯಾರ?
ಹೌದ್,
ಏನ್ ಬಿಡ್ರಿ ಗೌಡ್ರ, ನೀವ್ ಹೇಳುದೆಲ್ಲ ಬರೋಬರ್ ಐತ್ರಿ.
ನಾವು ನೀರ ಏನತ್ತಿಪ್ಪ ಇವ್ರಿಬ್ಬರು ಬದಲ?
ಹೇಳ್ರಿ. ಏನಿಲ್ರಿ, ಕೂಡಿರು ಚಂದ ನೋಡ್ರಿ ಇವ್ರು ಇಬ್ರು ಕೂಡಿ.
ಹಾ ನೋಡ್ಪ, ಬಂಗಾರದಂತ ಮಾತಾಡಿರಿ ನೋಡ್ಪ ನೀ.
ಅದು ಕೂಡಿ ಚಂದ ನೋಡ್ರಿ.
ನೋಡು
ಇಲ್ಲ ಗೌಡ್ರ, ಬಾಳ್ ಬೇಕಂದ್ರ ಬೇಕ ನಮಗೆ ಇವತ್ತು.
ಪಾಲ್ ಬೇಕಂದ್ರ ಪಾಲ್ ಬೇಕಂತ ಹೇಳ್ಕೊಂಡ್ರೆ ಸಾಲ ಏನ್ ಕೊಡ್ತಾರಲ್ಲ ಅಲ್ಲಿದ?
ನೀವು ರೊಕ್ಕಕ್ಕೆ ಮಾತಾಡ್ರಿ.
ಗೌಡ್ರ ಹೇಳ್ರಿ ಮತ್ ಹೇಳ್ತಾನ ಬಾಳ ಆಗತ್ರಿ.
ಅಲ್ಲೋ ಇಲ್ಲೇ ನ್ಯಾಯ ಏನ ನಾವ್ ಬಗೆಹರ್ಸುನೋ ಏನ್ ನಿಮ್ಗೆ ಜಗಳ ಹಚ್ಚುನೋ? ನಾವು ಇಬ್ರ ನೀವ ಜಗಳ ಕೊಟ್ಟ ಹೋದ್ರೆ ಅಂದ್ರೆ ಹೋಗ್ಬಿಡ್ರಿ ಹಂಗಾರೆ.
ಎಲ್ರಿ ಗೌಡ್ರ, ರೊಕ್ಕ ಯಾರು ಕೊಡ್ತಾರ? ಎಲ್ಲಿ ಸಾಲ ಮಾಡ್ಯಾವ, ಸಾಲ ಯಾರು ಕೊಡ್ತಾರ?
ಕುತ್ತಾರ ಕುಂದ್ರೆ ನಿಂದ್ ನೀನು ಹೇಳ್ತಿ, ಅವನ್ ಅವನ ಹೇಳ್ತಾನ.
ಇವ್ರ ತಮ್ಮಗಳ ನೀವ ನೀವ ಬರ್ದಾಡಿದ್ರಿ ಹೆಂಗೋ? ಗೌಡ್ರು ಹೇಳಕದಾರ ಹೊಯ್ಕೋಲಿ ನೀನ್ ಹೇಳ್ತ ಯಾರ್ಯಾರು ಬಗೆಹರ್ಸಾಕ ಆಗಾರ.
ನೀವ್ ಹೆಂಗ್ ಹೇಳ್ತೀರಿ ಹೇಳ್ರಿ ಗೌಡ್ರ, ನೀವ್ ಹೇಳ್ದಂಗ ನಾವ್ ಕೇಳ್ತೇವ್ರಿ.
ಹಾ ಹೇಳ್ರಿ.
ನೀವು ಕೇಳ್ತಿಲ್ಲಪ್ಪ.
ಹೇಳ್ತಾನ ಗೌಡ್ರ.
ಇದ ಅಂತಾರಪ್ಪ ಮಾತ.
ನೋಡ್ರಮ್ಮನ, ಈಗ ನಿಂದ 2 ಲಕ್ಷ ರೂಪಾಯಿ ಸಾಲ ಐತೈತಿಲ್ಲೋ?
ಹೇಳ್ರಿ ಗೌಡ್ರ. ಇಲ್ರಿ ಗೌಡ್ರ, ಸಾಲ 1 ಲಕ್ಷ ರೀ, ಬಡ್ಡಿನ 1 ಲಕ್ಷ ಬೆಳ್ದತ್ರಿ, ಅದ್ 2 ಲಕ್ಷ ರೂಪಾಯಿ ಆಗೇತ್ರಿ.
ಹಾ, 1 ಲಕ್ಷ ಬಡ್ಡಿನ ಆಗೈತಿ.
ಹ್ಞೂನ್ರಿ
ಅವ್ ಹೇಳ್ತಾನ ತಗೋ, ನಮ್ಮ ಮನುಷ್ಯನ ಅದಾನವ, ಗಂಟ ಅಟ್ಟ ತಗೋತಾನ, ಬಡ್ಡಿ ಬಿಡತ್ ಹೇಳ್ತಾನಿ.
ಹ್ಞೂನ್ರಿ ಹ್ಞೂನ್ರಿ
ನನ್ ಕಡೆ 1 ಲಕ್ಷ ಕೊಡ್ತಾನ ನಿನಗ.
ಹ್ಞೂನ್ರಿ ಹ್ಞೂ ಹ್ಞೂ
ಈ ಪೀಕ್ ಬರಾನ ಸುದ್ದ ಮಾಡು. ಯಾಕಂದ್ರ ಅಂತಮ್ರು ಜಗಾಡೋದು ಚಲೋ ಅಲ್ಲ.
ಹ್ಞೂ.
ಯಾಕಂದ್ರ ಬಾಳ ದಿನದಿಂದ ನಿನ್ನ ಹೆಸರು ಚಲೋ ಐತಿ, ಕೆಡೋದ್ ಬೇಡ. ಏನ್ ಭೀಮು, ಅದನ್ನ ಸರಿ ಮಾಡ್ತಾನ ನಾನು.
ಸರಿ ಗೌಡ್ರ,
ಏನ ಇಬ್ರು ಜಗಳಾಡಾರ್ದಂಗಿರಪ್ಪ.
ಆಯ್ತು ಗೌಡ್ರ.
ಹಾ
ಅಟ್ ಮಾಡಿ ಪುಣ್ಯ ಕಟ್ಬಿಡ್ರಿಪ್ಪ.
ಆಯ್ತಾಯ್ತು, ಇರ್ಲಿ ಹೋಗು, ಹೋಗಿ ಇರ್ಲಿ ಹೋಗು.
ಮಾಡ್ತಾರ ಮಾಡ್ತಾರ ಗೌಡ್ರು ಅದಾರ ಮಾಡ್ತಾರೆ.
ಆಯ್ತಾಯ್ತು, ಹೋಗಿ ಇರ್ಲಿ ಹೋಗು, ಹೋಗ್ರಿ ಹೋಗ್ರಿ.
ಗೌಡ್ರು ವಟ ವಟ ಅಂತ ಹೇಳ್ಬೇಡ್ರಿ ನೀವು.
ಹೋಗಿ ಬರ್ತಾರೆ ಗೌಡ್ರ.
ಹಾ ಹೋಗ್ ಸಂಗು, ಆಯ್ತಳಪ್ಪ, ಅವ್ರನ್ನ ಕರ್ಕೊಂಡು
ಹೌದ್
ಮಿತ್ರಿ.
ಗೌಡ್ರ.
ಅದ್ ನೋಡು, ಅದ್ ಏನೈತ್ ನೋಡ, ಅದನ್ನ ವಿಚಾರ ಮಾಡಿ ಕಿಶಿಂದ ಅದನ್ನ ಸರಿ ಮಾಡಿಬಿಡು ಅವ್ರಿಬ್ಬರದು.
ಹಾ ಹಾ ನಾ ಇರಾಕ ಸರಿ ಮಾಡಕ್ ಹೇ ಗೌಡ್ರೆ.
ಹಾ ಹಾ, ಮಾಡ್ ಮಾಡು.
ಅಂದಂಗ ದುಡ್ಡ 1 ಲಕ್ಷ ರೂಪಾಯಿ ಅಂದ್ರಿ, ಬೀಜದಾಗ ಬೀಜ ಬೇಕಂತ.
ಅಲ್ಲಿ ಗೌಟಾರ ಕೇಳು, ಎಲ್ಲ ಅವ್ರ ಕೈಯಾಗ ಐತಿ ಕೇಳೋರು.
ಹಾ ಎಲ್ಲ ಕೈಯಾಗೈತಿ ಬಿಡ್ರಿ, ನಿಮ್ ಕೈಯಾಗ ಏನೈತಿ ಎಲ್ಲ ಅಲ್ಲೇ. ಗೌಡ್ ಶನಿಯರ, ಗೌಡ್ ಶನಿಯರ,
ಏ ಹಗಾರ್ ಹೋದ್ರು ಕೀ ಕೇಳ್ತೈತಿ, ಏನ್ ಆತಿಂದ?
ಗೌಡ್ ಶನಿಯರ, ಅಲ್ಲಿ ಗೌಡ್ರು 1 ಲಕ್ಷ ರೂಪಾಯಿ ಕೊಡಂದಾರ.
ಎದಕ್ರಿ ಅದ?
ಅವು ಜಗಳಾಡಿದ್ದು ಎರಡು ಅಣ್ಣ ತಮ್ಮರು ಸರಿ ಮಾಡೀನಿ ಅದನ್ನ, ಅದ್ರ ಸಲ ಬೇಕಾಗಿದ್ದವು.
ಹಾ, ಆ ಲೆಕ್ಕ ಕೊಡ್ತೀನಿ, ಆದಷ್ಟು ಬೇಗ ತಂದು ಹೊಳ್ಳಿ ಹಾಕ್ಬೇಕು ನೋಡ.
ಹ್ಞೂನ್ರಿ ಗೌಡ್ ಶನಿಯರ. ಗೌಡ್ರ, ಆ ತೆಂಗಿನ ಮರದ ಅದಲ್ರಿ, ಅದ್ ಲೆಕ್ಕ ಆಗೇತ್ರಿ. ನಾಳೆ ದುಡ್ಡು ಬರ್ತಾವ್ರೆ, ಬಂದ್ರ ಅವ್ನ ಹೋಗಿ ತೆಗ್ದಾಗ ಇಟ್ಬಿಡು.
ಸರಿ ಆಯ್ತಾ, ಸರಿ ಮಾಡ್ಬಿಡು.
ಹಾ ಆಯ್ತು, ನೀವ್ ಮಾತಾಡ್ಕೊಡ್ದ ರಗಡ್ ಆತು. ಅವ್ನ ಕರ್ಕೊಂಡ ಹಾಸ್ಪಿಟ್ಲ್ ಹೋಗ್ರಿ, ಜ್ವರ ಬಂದ ನೋಡ ಅವ್ನ್. ತಗೊಂಡ ದವಾಖಾನೆ ಹೋಗಿ ಅವ್ನ್ ಕರ್ಕೊಂಡ ತೋರ್ಸ್ಕೊಂಬಾ, ಗಾಡಿ ತಗೊಂಡೋಗ.
ಆತ್ರಿ ಅವರ. ಹ್ಞೂನ್ರಿ.
ಏ ಬೇಡ ಛತ್ರಿ, ನೀ ಬೇಡ, ನಾನು ಹೊಂಟೀನಿ ಆ ಕಡೆ.
ನೀವನ್ರಿ ಏನ್ ಕೆಲ್ಸ ಐತೇನ್ರಿ?
ಹಾ, ನಾನ ತೋರ್ಸ್ಕೊಂಡ್ ಬರ್ತನ. ಹಾ, ಕೆಲ್ಸ ಐತೆ ಆ ಕಡೆ, ನಾನು ಹೊಂಟೀನಿ.
ಕೆಲಸ
ಹ್ಞೂ ಏನು ವಟ ವಟ ಏನು ಹಚ್ಚಿವ ಮಗನ ಸುತ್ತಲೇ ಕೇಳತ್ ನಿಂದು.
ನಿನಗೇನ್ ಗೊತ್ತೈತಿ? ಏನ್ ಲೆಕ್ಕ ಇಲ್ಲ ಏನಿಲ್ಲ, ಮಾಡ ಸುಮ್ ಕುಂದ್ರನಿ.
ಇರ್ಲಿ. ಹಾ, ತಿಂದ್ರೆ ಏನಾತ್ ಮಾಡೋದು, ಅಟ್ ಕಿಟ್ಕಿಟಿ ಮಾಡಬಾರ್ದು ಮಕ್ಕಳಿಗೆ.
ನಮ್ಮಪ್ಪ ಕಳ್ಸೋಗ ರಗಡ್ ಕಳ್ಸ್ಯಾನ ನನಗ. ಏ ಛತ್ರಿ
ಹ್ಞೂ, ಸರಿ ಸರಿ.
ಹೋರಿ ರಾತ್ರಿ.
ಹೋಗ, ನಾ.
ಕೊಡ್ತೀನಿ ಹೋಗಲ್ಲಿ.
ಯಾರಿಲ್ರಿ? ಗೌಡ್ ನೋಡಿದ್ರ ಹಂಗ, ಗೌಡ್ ಶನಿ ನೋಡಿದ್ರೆ ಹಿಂಗ. ಏನ್ ಬಂತು ನಮ್ಮ ಬಾಯಿ. ಗೌಡ್ ಶನಿಯರ್ ಕದನ ಹಾಕೊಂಡ್ರಲ್ಲ ಮರ. ಗೌಡ್ ನೋಡಿದ್ರ ಹಂಗ, ಗೌಡ್ ಶಾನಿ ನೋಡಿದ್ರ ಹಿಂಗ. ನಮ್ಗಟ್ಟ ಚಟ ಆಗೈತಿ. ಹೋಗ್ಕೇಶಿಂದ ಬೆಂಕಿ ಹಚ್ಚಿ ನಮ್ದು ಕಾಯ್ಕನ ಮುಗಿಸ್ಕೊಂಡ್ ಬಂದ್ರ ಆತ್. ಗೌಡ್ ಶನಿಯರ್ ಭಾಳ ಬೆರಕೆದಾರಪ್ಪ. ಅಲ್ಲಿ ರೊಕ್ಕ ಕೊಟ್ಟಿದ್ರು ಅವನ ಅಲ್ಲಿ ಕೊಟ್ ಅಂದಿರ್ಬೇಕ. ಹಾ, ಅಟ ಮಾಡ್ತೀರಿ.
ಮತ್ತೆ ಕೈಯಾಗ ರೊಕ್ಕನು ಖಾಲಿ ಆಗ್ಯಾವ. ರಾಮನ್ರ ರೊಕ್ಕ ಕೊಡೋದ ಇನ್ನ ಕೊಟ್ಟಿಲ್ಲ. ಅದ್ರಾಗ ನಮ್ ಸನಾಪುರ ಹೊಡೆದು ಕಳ್ಸ್ಯಾನ. ತಲಿ ಸುದ್ದಿ ಉಳಿದಿಲ್ಲ ಇವತ್ತ. ಹೋಗಿ ಮೊದಲ.
ಎಲ್ಲರೂ ಕೂತಾರು ಮರವ್ರ. ಸಣ್ಣ ಗೌಡ ಬೆಂಕಿ ಹಚ್ಚಿ ನಾವು ಒಟ್ಟು ಒಂದಿಟ್ಟು ತಗೋಬೇಕತ್ತ. ಹಾ ಹಾ ಹಾ, ಅದಾರ, ಇಲ್ಲೇ ಅದ, ಇಲ್ಲೇ ಅದ. ನಮಸ್ಕಾರ ರೀ ಸಣ್ಣ ಗೌಡ್ರ,
ನಮಸ್ಕಾರ, ಬರ್ರಿ ಕರ್ಕೋ.
ಆರಾಮದ್ರಲ್ಲ?
ಆರಾಮದ, ಬಾ ಬಾ.
ಬಾಳ ನಡ್ಸೀರಿ, ಏನ ನಮ್ಗಟ್ಟು ಉಳ್ಸೀರಿ ಇಲ್ಲ?
ಬಾ ಬಾ, ಆಯ್ತು ಬಾ, ತಗೋ ಬಾ.
ಗೌಡ್ರ, ಒಂದ್ ಒಳ್ಳೆ ಸುದ್ದಿ ಹೇಳ್ತೀನ್ರಿ.
ಹಾ.
ನಮ್ಗಟ್ ಐತಿಲ್ರಿ ಮತ್ತ?
ಆಯ್ತು.
ಹಾ, ಐತಂದ್ರ ಹೇಳಾರ ಮತ್ತ.
ಏನ ಸುದ್ದಿ ಹೇಳ, ಏನೋ ಒಳ್ಳೆ ಸುದ್ದಿ ಆಯ್ತು ನಿಂದೆಲ್ಲ.
ಯಾಕ ಸಪ್ ಅದ್ರಲ್ಲ?
ಹಂಗೇನೆ ಸಪ್ಪೇನಿಲ್ಲ.
ಹಾ, ಮತ್ತ ಒಂದಿಟ್ಟು ತಗೊಂಡ್ ಹೇಳು, ಏನ್ ಹಂಗ ಹೇಳ್ರಿ.
ಐತೆ.
ಹಾನ್ರಿ,
ತಗೋ, ತಗೊಂಡ ಬಿಡ.
ಎಬಸ್ ಬಿಡ್ತೀನಲ್ರಿ ಗೌಡ್ರ.
ಯಬಸ್, ನಿನ್ಕಿನ್ ಹೆಚ್ಚಿಂದಿಲ್ಲ, ಯಬಸ್.
ಏ, ನಮಗ್ ನಡೀತೈತಲ್ರಿ ಸರ್. ತಮ್ಮ, ಇದೇನ್ ಹರಿದಲ್ಲ, ನಿನ್ ವಯಸ್ಸು ದಾಟಿ ಬಂದಿ ನಾನು.
ನೀರ್ ಹಾಕೋರಿ, ಹಾಡ್.
ಈ ಮಜಾ ನೋಡ್ರಿ ನೋಡ್ರ, ಮಜಾ ಆಯ್ತು, ಮಜಾ ಆಯ್ತು. ಸರಿ, ರಾಮಣ್ಣಗ ಗೌಡ್ರು 2 ಲಕ್ಷ ರೂಪಾಯಿ ಕೊಟ್ಟಾರಿ.
ಹಾ, ಕೊಟ್ನಾ ರಾಮನ್ ಕೊಟ್ಟಾನ?
ಕೊಟ್ಟಾರಿ.
ಹಾ.
ಒಟ್ಟ ನೀವು ಏನ್ ಮಾಡ್ರಿ, ಒಟ್ಟು ಇಸ್ಕೊಂಬಿಡ್ರಿ.
ಹಾ.
ಹಾ, ಹೇಳಿಲ್ಲ ಅಂದ್ರಿ ಮತ್ತ ಮತ್ತ ನಂದೊಂದ್ ವಿಷಯ ನಿಮ್ಮ ತಲ್ಯಾಗ ತಗೋರಿ.
ಹೋಗೇ ಬಿಡ್ತೀನಿ ಈಗ.
ಏನ್ ತಗೋತೀರಿ ತಲ್ಯಾಗ?
ಹಾ, ಹೇಳ. ಹಾ. ಹ್ಮ್.
ಅಲ್ರಿ, ಗೌಡ್ ಶಾನಿ ಹೇಳಿದಂಗ ಗೌಡ್ ಕೇಳ್ತಾನ. ಮತ್ ನಿಮಗ್ ಏನಾಗೈತ್ರಿ, ಹಿಂಗ್ ಕುಡ್ಕೋತ ಅಡ್ಡಾಡ್ತೀರಿ, ಅವ್ರ ದರ್ಬಾರ್ ನಡ್ದೈತಿ. ಕೊಡ್ರೆ,
ಹೇಳ.
ನಾ ಈ ತಪ್ಪು ಹೇಳಿದ್ರಿ.
ಏನು?
ಗೌಡ್ರು 1 ಲಕ್ಷ ರೂಪಾಯಿ ಕೊಟ್ಟಾರ್ರಿ. ಯಾರು ರಾಮಣ್ಣನ ಕಡೆ ಕೊಟ್ಟಾರ, ಚೆಕ್ ಮಾತ್ರ ಕೊಟ್ಟೇನ್ರಿ.
ಹಾ. ಹ್ಮ್.
ಇನ್ನೊಂದ್ ಲಕ್ಷ ಏನೈತ್ಲ ಹಿರಿಯತನ ಮಾಡ್ತಾರಲ್ಲ ಮತ್ ನಿಮ್ ಕಾಕಾರ, ನಿಮ್ಮ ಮೂನ ಗಂಟು.
2 ಲಕ್ಷ ಬರ್ಬೇಕ್ ನನಗ. ಅವನ್ ಹಿರಿತನ ಅವನ್ ಸುತ್ತ ಇರ್ತೈತದ.
ಹಾ ಬಿಡಬ್ಯಾಡ್ರಿ, ಇದರ್ತೀನಿ ಅಪ್ಪ ಹುಟ್ಟಿದ ಮತ್ತೆ ಒಟ್ಟ ಬಿಡ್ಬ್ಯಾಡ್ರಿ.
ನನಗ್ ಬರ್ಬೇಕಾಗಿದ್ 2 ಲಕ್ಷ.
ಹೋರಿ, ಹೋಗಿ ನಿತ್ತ ಕೇಳ್ರಿ. ಹಿಂಗ ಸುಮ್ಮ ಕೂತು ಕೂತ ಇಲ್ಲಿಗೆ ಬಂದಿರಿ ಗೌಡ್ರ ನೀವ.
ಮಚ್ಚ ನಡಿ ಹೋಗೋಣ. 2 ಲಕ್ಷ ಐತಿ ಇವತ್ತು ವಸೂಲಿ ಮಾಡ್ಕೊಂಡ ಬರೋದ.
ಹಾ ಬಿಡ್ಬ್ಯಾಡ್ರಿ, ಕೇಳ್ರಿ.
ನಡಿ.
ಇದನ್ನ ತಗೋತೀನಿ, ಊಟಕ್ಕೆ ಕೂಡ ಹೋಗ್ತೀನಿ, ನಾ ಕಡೆ ಸಂಧ್ಯಾಗ ಹೋಗ್ತೀನ್ರಿ, ಆಮೇಲೆ ತಗೋತೀನ್ರಿ.
ತಗೋ ತಗೋ.
ಗೌಡ್ರ, ಗೌಡ್ರಿಗೆ ನಾ ಹೇಳಿನ ಕೇಳ್ಬ್ಯಾಡ್ರಿ. ನಾನು ಇಲ್ಲೋರಿ ಇಲ್ಲಿ ಸಂಧ್ಯಾಕ ಓದಿ ಓದಿ ಒದ್ದು ಬರ್ತಾರ ಮತ್ತ.
ನಿನ್ನ ಹೆಸರು ಯಾಕೋ ಕಾಕು ಹೇಳ ಬಿಡ.
ಹಾ ಇದು ಬೇಕನ್ನ ರೀ.
ನಾನು ರೊಕ್ಕ ನಾ ವಸೂಲಿ ಮಾಡ್ತೀನಿ, ಗೊತ್ತಾತ್ ನನಗೆ ಹೆಂಗ್ ವಸೂಲಿ ಮಾಡ್ಬೇಕಂತೇಳಿ.
ಹಾ ಅದಕ್ ಯಾಕಂದ್ರ ನಾವ್ ನಮ್ಮವ್ರ ಹೇಳ್ತೇವ್ರಿ ಇಷ್ಟೇ ರೀ.
ನಡಿ ಮಚ್ಚ.
ನಡೀನ್ರ ನೀವತ್ ಹಗರ್ಕ ಬರ್ಲ ಮುಂದೆ.
ಮಚ್ಚ ನಡಿ. ನನಗ್ ಬರ್ಬೇಕಾಗಿದ್ದು ಮಲ್ಲಪ್ಪನಿಂದ 2 ಲಕ್ಷ ರೂಪಾಯಿ ಬರ್ಬೇಕಾಗಿತ್ತ. ಅದ್ರೊಳಗ 1 ಲಕ್ಷ ರೂಪಾಯಿ ನಮ್ ಕಾಕ ಗಡುಪ್ ಮಾಡ್ಯಾನತ್ತ. ಆ ಊರ್ ತುಂಬಾ ಗೌಡ್ಕಿ ಮಾಡ್ಲಿ, ನನ್ ವ್ಯವಹಾರಕ್ಕೆ ಯಾಕೆ ಕೈ ಹಾಕ್ಯಾನವ? ಯಾವಾಗ ನನ್ ವ್ಯವಹಾರಕ್ಕೆ ಕೈ ಹಾಕ್ಯಾನಂದ್ರ ಇವತ್ತ ಅವ್ನ್ ನೋಡ್ದೈತಿ. ಅವ್ನ್ ಗೌಡ್ಕಿ ಇರ್ತೀನಿ, ಅದ್ ಹೆಂಗ್ ವಸೂಲಿ ಮಾಡ್ಬೇಕು ಅನ್ನೋದು ಗೊತ್ತಾತ್ ನನಗೆ. ನಡಿ ಒಂದ್ ಕೈ ನೋಡೇ ಬರ್ಲಿ ಇವತ್ತ.
ನಾನ್ ಸ್ವಲ್ಪ ಕೆಲಸ ಐತಿ, ಮನಿ ನಡಿಪ ನೀ.
ತಮ್ಮ ಎಲ್ಲಾರ ಬಗೆಹರ್ಸಿನಿ, ತಲೆ ಕೆಡಿಸ್ಕೋಬೇಡ, ರೊಕ್ಕದ ಗಿಕ್ಕದ ಎಲ್ಲಾ ಕ್ಲಿಯರ್ ಆಗೈತಿ, ಮತ್ತೆ ಟೆನ್ಷನ್ ತಗೋಬೇಡ.
ಹ್ಮ್ ಹ್ಮ್ ಹಾ
ಆಯ್ತ.
ನಾ ಇರ್ತೀನಿ, ಗೌಡ್ರು ಬಂದ್ರ ಒಂದಿಟ್ಟು ಎಬ್ಬಿಸ್ತೀಯಪ್ಪ.
ಹಾ
ಏ ಛತ್ರಿ,
ಗೌಡ್ರ
ಇಲ್ಯಾಕೊಲೆ ಇಲ್ಲೇನ್ ಕೆಲಸದಿಂದ?
ಗೌಡ್ರ ಆಳುಗಳು ಕೆಲಸ ಮಾಡ್ಬೇಕಲ್ರಿ.
ಆಳುಗಳು ಕೆಲಸ ಮಾಡ್ಬೇಕು, ನಿಮ್ಮ ಮಕ್ಕೊಂದ್ರ ಕೆಲಸ ಮಾಡ್ತಾವ ಆಳುಗಳು.
ರಾತ್ರಿ ನಾಟಕ ನೋಡಕ್ ಹೋಗಿದ್ರ, ಹಂಗಾಗಿ ಸ್ವಲ್ಪ ಇಲ್ರಿ, ನಾ ಇರ್ತೇನ್ರಿ, ನಾ ಇಲ್ರಿ
ಹ್ಮ್ ನಿನ್ನ ಕೆಲಸ ಏನು? ಅಲ್ಲಿ ಯಾರ್ಯಾರು ರೊಕ್ಕ ಬರೋದ ವಸೂಲಿ ಮಾಡೋದು ತೊಗೊಂಬರೋದು ಅಷ್ಟೇ ತೆಗದು.
ಗೌಡ್ರ ಅದ್ನ ನಾ ಇದೀನಿ.
ಅದಿಯೋ ಇಲ್ಲೇನ್ ಕೆಲಸ ನಿಂದು?
ಏ ಹೇಳಪ್ಪ ರಾಮನ್, ನೀನ್ ಏನ್ ಸುಮ್ಮ ಕೂತಿಲ್ಲ ಭೀಮಣ್ಣ?
ಗೌಡ ಕೆಲಸ ಮಾಡ್ಯಾನ್ರಿ ಇಟ್ಟತನ.
ಇವೇನ್ ಕೆಲಸ ಮಾಡ್ತಾನ, ಇಲ್ಲಿ ಏನ್ ಕೆಲಸ? ಏ ಛತ್ರಿ ನಡಿ, ಮನಿ ನಡಿ.
ಆ ಕಡೆ ಹೋಗ್ತೀನಿ, ಆ ಕಡೆ ಮನಿ ಕಡೆ ಹೋಗ್ಲಿ.
ಹಾ ನಡಿ. ನಿಂದ ಕೆಲಸ ಏನೈತೆ ಅದನ್ನ ಮಾಡ, ಎಲ್ಲಿ ಹೋಗ್ಬೇಡ, ಹೋಗು.
ಅಲ್ಲಿ ಮನಿ ಕಡೆ ಬರ್ರಿ.
ಹಾ ನಡಿ ನಡಿ.
ದೊಡ್ಡ ದರ್ಬಾರ್ ಆಕತ್ತೀನಿ ಮನ್ಯಾಗ ಹುಡುಗಿ ಹೆಂಗಿರ್ತಾನ ಹೊರಗೆ ಹುಡುಗಿ.
ಮನ ಆ ಮ್ಯಾಗಿನ ಕಬ್ಬ ಐತ್ಲ, ಅದು ಚಲೋ ಅದ.
ಹ್ಞೂ
ಈ ಕೆಳಗೆ ಸ್ವಲ್ಪ ನೀರ್ ಜಾಸ್ತಿ ಹಾಸ್ರಿ ಇದನ್ನ, ಅದು ಬಂದತ್ತ ಕಬ್ಬ. ಹಾ ನೋಡ್ಕೋತೋರಿ, ನಿಮ್ಮ ಅಣ್ಣನ ಜೋಡಿ ಜಗಾಡ್ಬೇಡಿನ, ಒಟ್ ಚಲೋ ಇರಿ. ಹಾ
ಏ ಸೊನಪ್ಪ, ಯಾಕ ಬಾಯಲ್ಲಿ ಮಾತಾಡ್ದ ನಿನ್ ಜೊತೆ?
ಏನಪ್ಪಾ ನಿಂದ?
ಇಷ್ಟ್ ದಿನ ಊರ್ ತುಂಬಾ ಗೌಡ್ಕಿ ಮಾಡ್ಕೊಂಡ್ ತಿರ್ಗಾಡತನ ತಿರ್ಗಾಡ್ಲತ್ ಬಿಟ್ಟಿದ್ದೆ ನಾನ. ನಿನ್ನ ದರ್ಪ ನಿನ್ ಗೌಡ್ಕಿ ಇವತ್ ನನ್ ಮುಂದೆ ತೋರ್ಸಾಕ್ ನಿಂತೇನ? ನನಗ್ ಬರ್ಬೇಕಾಗಿದ್ 2 ಲಕ್ಷ ರೂಪಾಯಿ, ಅದ್ರಾಗ 1 ಲಕ್ಷ ರೂಪಾಯಿ ನೀ ತಿಂದು 1 ಲಕ್ಷ ರೂಪಾಯಿ ಕೊಡಾಕ ನಿಂತೇನ ಅಲ್ಲೇ?
ಇಲ್ಲೋ ಸಂಗು, ಹಂಗ್ ಮಾಡಿಲ್ಲ, ಪಾಪ ಅವ್ರು ಬಡವ್ರು ಅದಾರ ಅಂತ ಹೇಳಿ.
ಏನ್ ಬಡವ್ರು? ನನ್ ವ್ಯವಹಾರಕ್ಕೆ ಯಾಕೆ ಕೈ ಹಾಕ್ಬೇಕ್ ನೀನ?
ಇರ್ಲಿ, ಒಂದ್ ಸಂಸಾರ ಹಾಳಾಕತ್ತಂದ್ರ ಅವ್ರಿಗೆ ಅನುಕೂಲ ಆಗಂಗ್ ಮಾಡೀನಿ.
ನಿನ್ ಗೌಡ್ಕಿ ನಿಂದ ಏನ ಇದ್ರೆ ಸುಮ್ಮಿರ ಸುಮ್ಮಿರ, ನಿನ್ ತಿಳಿಯಂಗಿಲ್ಲ, ನೀ ಸುಮ್ಮಿರ.
ಗೌಡ್ರ ಹೋಲ್ ಬಿಡ್ರಿ ಗೌಡ್ರ, ಏನ್ರಿ ಗೌಡ್ರ ನೀವು ದೊಡ್ಡ ಗೌಡ್ರಿ ಮಾತಾಡ್ಬಾರ್ದ್ರಿ.
ನಂದು ಒಂದು ವ್ಯವಹಾರ ಐತಿ, ಮಾತಾಡ್ಬೇಡ, ಸುಮ್ಮಿರ್ ನೀ. ನಂದು ಹೌದು ನಡಿ, ಏನೈತೆ ಐತಿ ಒಳಗ ವ್ಯವಹಾರ, ನಿನಗೇನು ಗೊತ್ತಿಲ್ಲ, ಸುಮ್ಮಿದ್ ಬಿಡಿ ನೀನ. ಏನ್ ಗೌಡ, ನಾ ಅಣ್ಣನ್ ಮಗ ಅಂತ ನೋಡ್ಲಾರ ನನ್ನ ನಿನ್ ಗೌಡಕಿ ನಿನ್ ದರ್ಪ ಏನೇ ಇದ್ರು ನಿನ್ ಹೆಂಡತಿ ಮುಂದ್ ತೋರ್ಸ, ಅದ ಬಿಟ್ಟು ನನ್ ಮುಂದ್ ಬರಾಕ್ ಹೋಗ್ಬೇಡ. ಊರ್ ತುಂಬಾ ನೋಡ, ನಿನ್ ಏನತ್ ಮಾತಾಡಕತ್ತಾರ, ಗಂಡ್ಸ ಅಲ್ಲತ್ ಮಾತಾಡಕತ್ತಾರ.
ಗೌಡ್ರ ಹೋಲ್ ಬಿಡ್ರಿ, ದೊಡ್ಡ ಗೌಡ್ರಿ
ಯಾವ ಹೇಳಿದ ನಿನಗ? ಯಾವ ಹೇಳಿದ? ಯಾವ್ರ ಮಾತು ತಗೊಂಬಂದ್ ಹೇಳವನ ಇಲ್ಲಿ?
ನಿನ್ ಗೌಡ್ಕಿ ಹೋಗ, ನಿನ್ ಗಂಡಸ್ತನ ಎಲ್ಲಾ ನಿಮ್ ಮನ್ಯಾಗ ತೋರ್ಸ ಹೋಗ. ನೀ ಗಂಡ್ಸಾಗಿದ್ರ ನಿನಗ್ ಮಕ್ಳ ಹಾಕಿದ್ವಿ ಇಡೋ ತಾಳಿಗೆ ಗೊತ್ತೋ ನನಗೂ. ಮುಂದಿಂದ ಏನ್ ಮಾಡಕ್ ಎಲ್ಲಾ ಗೊತ್ತ ನನಗ. ನಿನಗ್ ಮಕ್ಳು ಆಗುದಿಲ್ಲ, ಅಸ್ತಿ ಎಲ್ಲಾ ಹೆಂಗ್ ತಗೋಬೇಕು ಗೊತ್ತಾಳ ನನಗ.
ಹೇಳ್ರಿ ಗೌಡ್ರ, ಯಾಕೆ ಉದುರಿಡ್ತ್ರಿ? ದೊಡ್ಡ ಗೌಡ್ರದಾರ ಗೌಡ್ರ, ಏನ್ ತಲೆ ಕೆಡ್ಸ್ಬೇಡ್ರಿ, ನೀವೇನ್ ಚಿಂತೆ ಮಾಡ್ಬೇಡ. ಮಳದ ಮಾತಾಡ್ಯಾವ, ತಲೆ ಕೆಡ್ಸ್ಬೇಡ್ರಿ.
ಇಲ್ಲಪ್ಪ ಭೀಮಣ್ಣ, ಹೊರಗಿನವ್ರು ಅಂದ್ರ ಏನು ಅನ್ಸುದಿಲ್ಲ, ಆದ್ರೆ ಈ ಮನ್ಯಾನ ಮನುಷ್ಯನ ಅದಾನ, ಇವನ ಹಿಂಗಂದ್ರ ನನ್ನ ಮನ್ಸಿಗೆ ನೋವಾಗುದಿಲ್ಲ.
ಏನ್ ಮಾಡಕ್ ಬರಲ್ಲ, ಬುದ್ಧಿನ ಆಟ ಕುಡ್ದ ಆಟ ಐತ್ರಿ, ಮಳದವ ಏನ್ ಮಾತಾಡಕ್ ಬರೋದಿಲ್ರಿ ಅವಕ್ಕ. ಬರ್ರಿ ಹೋಗ್ ಬರ್ರಿ, ಚಿಂತೆ ಮಾಡ್ಬೇಡ್ರಿ, ತಲೆ ಕೆಡ್ಸ್ಬೇಡ್ರಿ.
ಊರ್ ತುಂಬಾ ನೋಡ,
ಊರ್ ತುಂಬಾ ನೋಡ
ಊರ್ ತುಂಬಾ ನೋಡ.
ಊರ್ ತುಂಬಾ ನೋಡ.
ಇವತ್ತ ನಮ್ಮ ಅಣ್ಣನ ಮಗ ಹಿಂಗ ಮಂದ್ಯಾಗ ಹಿಂಗ ಅಂದ್ಬಿಟ್ಟಲ್ಲ, ಮನ್ಸಿಗೆ ಬಾಳ ನೋವು ಆತ. ಯಾಕೋ ಯಾಕೋ ಎದಿ ಚುಚ್ಚಿದಂಗ ಆಗತೈತಿ. ಏನ್ ಮಾಡುದು? ಯಾಕಂದ್ರ ಮತ್ತ ಅದ್ರಾಗ ಮಕ್ಳಿಲ್ಲತ್ತೆ ಅಂದ ಅದು ನೋವಾತು. ಹಿಂಗ ಅನ್ಬಾರ್ದಾಗಿತ್ತವ. ಶಿವ. ಏ ಛತ್ರಿ,
ಗೌಡ್ರ
ಏನ್ ಮಾಡಾತೀವ ಛತ್ರಿ?
ಯಾಕ ಗೌಡ್ರ, ಯಾಕ ಮೆತ್ತಗಾಗಿರಿ?
ಯಾಕೋ ಎದ್ಯಾಗ ಚುಚ್ಚಿದಂಗ ಆಗ್ತೈತಿ ಛತ್ರಿ.
ಹಾ ಗೌಡ್ರ, ದವಾಖಾನಿಗೆ ಹೋಗೊಂಬರ್ರಿ ಮೊದ್ಲು.
ಇಲ್ಲ ಇಲ್ಲ ಬೇಡ, ಹಂಗೇನಿಲ್ಲ ಹಂಗೇನಿಲ್ಲ ಛತ್ರಿ, ಗೌಡ್ತಾರ ಭೇಟಿ ಆಗ್ಬೇಕ್ ನಾಟ.
ಗೌಡ್ರ ಭೇಟಿ ಆಗತ್ರಿ, ಮೊದ್ಲು ದವಾಖಾನಿಗೆ ಹೋಗೋಣ್ರಿ ಗೌಡ್ರ.
ಇಲ್ಲ ಇಲ್ಲ ನಡಿತೈತಿ, ಸ್ವಲ್ಪ ಗೌಡ್ತಾರ ಭೇಟಿ ಹಾಕಿನಿ, ಭೇಟಿ ಆದ್ಮ್ಯಾಗ ನೋಡು ಮತ್ತೇನು.
ಗೌಡ್ರ ಕೈ ಮುಗಿತೀನಿ ಹೇಳ್ರಿ, ಈಗ ದವಾಖಾನಿಗೆ ಹೋಗೋಣ್ರಿ ಗೌಡ್ರ. ಹೆಗರ್ ಕರಿ, ಮನಿ ಬತ್ರಿ ಮನಿ ಬತ್ರಿ. ನಮ್ದು ಕುಂಟಗಾಲ್ ಕೊಟ್ಬಿಟ್ಟನ್ ದೇವ್ರ. ಗೌಡ್ರ ಬಾಳ ತ್ರಾಸ ಆಗ್ತಿದ್ರಿ ಹೇಳ್ರಿ. ಗೌಡ್ ಶಾನ್ಯಾರ ನೋಡಿರ್ತೀನಿ ಕೇಳ್ರಿಪ್ಪ. ಗೌಡ್ ಶಾನ್ಯಾರ ಬರ್ರಿ, ಗೌಡ್ರು ತ್ರಾಸ ಮಾಡ್ಕೊಳಕ್ ಒಂದಿಟ್ಟ. ಗೌಡ್ರ ಬರ್ತಾರ ತಡ್ರಿ.
ಏ ಗಂಗು, ಏ ಗಂಗು,
ಹೇಳ್ರಿ.
ಬಾ, ನೀನ್ ಸ್ವಲ್ಪ ನಿನ್ ಜೋಡಿ ಸ್ವಲ್ಪ ಮಾತಾಡ್ಬೇಕು, ಬಾ ಕುಂದ್ರ ಬಾ.
ಹೇಳ್ರಿ, ಏನಾತು?
ಗಂಗು, ಯಾಕೋ ಸ್ವಲ್ಪ ಮನ್ಸಿಗೆ ಭಾಳ ಬೇಜಾರಾಗೈತಿ.
ಬೇಜಾರಾಗಂತದೇನ್ ಮಾಡಿ ಬಂದ್ರಿ?
ಏನಿಲ್ಲ, ಅಲ್ಲಿ ದಾರ್ಯಾಗ ನಮ್ಮ ಅಣ್ಣನ ಮಗ ಭೇಟಿಯಾಗಿದ್ದ, ಒಂದಿಟ ಮನ್ಸಿಗೆ ನೋವಾಗಂಗ ಅಂದ, ಅದ ನನಗೆ ಸ್ವಲ್ಪ ಬೇಜಾರಾತು.
ನೀವ್ ಕೊಟ್ಟಿದ್ ಸಲಿಗೆ ನೀವು ಮಾತಾಡ್ಯಾನವ. ಯಾರ್ ಎಲ್ಲಿ ಇಡಬೇಕು ಅಲ್ಲೇ ಇಟ್ಟಿದ್ರಂತಂದ್ರ ಇವತ್ ಯಾಕ್ ಮಾತಾಡ್ತಿದ್ರ ನಿಮ್ಗ್?
ಇಲ್ಲ, ನಾ ಏನ್ ಅವಂಗ ಅನ್ಯಾಯ ಮಾಡಿಲ್ಲ ಕರೆ, ನಾವ್ ಏನ್ ತಿಳಿದಂದು ಅದ್ರಾಗ ಮತ್ ಮಕ್ಳು ಇಲ್ಲ ಅಂದಂದ ಅದು ಒಂದು ಮನ್ಸಿಗೆ ನೋವಾತು.
ಅವ್ರ ಮಕ್ಳಿಲ್ಲ ಇವ್ರ ಮಕ್ಳಿಲ್ಲ ಅಂತ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆ ದೇವ್ರ ನನಗ ಫಲ ಕೊಟ್ಟಿಲ್ಲ, ನಿಮ್ಗೇನ್ ಅನ್ನೋದ್ರಾಗ ಐತ್ರಿ ಅದ ಹೇಳ್ಬೇಕಲ್ಲ ನೀವು.
ಇಲ್ಲ, ಸಣ್ಣ ಮನುಷ್ಯ ಅವ, ಯಾಕಂದ್ರ ಮನ್ಯಾನವನ ಹೊರಗಿನವ ಆದ್ರ ಏನಾರ ತಡ ತಡ ಮಾತಾಡಕರ ಬಂದಿತ್ತು. ಮನ್ಯಾನವ ಹಿಂಗಂದಲ್ಲ, ತೀರಾ ನೋವು ಅನಿಸ್ತ ನನಗೆ.
ನೋಡ್ರಿ, ಅವ್ರ ಅಂದ್ರ ಇವ್ರ ಅಂದ್ರ ಅಂತ ಏನ್ ಮನ್ಸಿಗೆ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅದ ಏನ್ ಆರಾಮಿಲ್ಲ ಅಂತಾರಲ್ಲ, ಏನ್ ದವಾಖಾನಿಗ್ ಹೋಗುನ ಹೇಳ್ರಿ, ಛತ್ರಿ ಕರಿತೀನ್ರಿ.
ಇಲ್ಲ, ಹಂಗೇನಿಲ್ಲ, ಒಂದಿಟ ಪಾನಕ ಮಾಡ್ಕೊಂಬ, ಕಮ್ಮಕತ್ತ ನೋಡು.
ಸರಿ, ಅದ್ ಯಾವ್ದ್ ಏನ್ ಅಂದಾರ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ, ನಾ ಮಾಡ್ಕೊಂಡ್ ಬರ್ತೇನೆ. 5 ನಿಮಿಷ ರೆಸ್ಟ್ ಮಾಡ್ರಿ, ಬರ್ತೇನೆ.
ಸರಿ ಸರಿ ಸರಿ. ಛತ್ರಿ, ಏ ಛತ್ರಿ,
ಗೌಡ್ರ, ಗೌಡ್ರ,
ಛತ್ರಿ, ಒಂದ್ ಸ್ವಲ್ಪ ಮನೆ ಕಡೆ ನೋಡ್ಕೋತೀರಿ ನೀನು.
ಇಲ್ಲ ಇಲ್ಲ ಇಲ್ಲ, ಯಾಕ್ರಿ ಗೌಡ್ರ ನಿಮ್ಮ ಇಂಥ ಮಾತು?
ಇಲ್ಲ ಯಾಕೋ ತ್ರಾಸ ಆಗೈತಿ, ಮನೆ ಕಡೆ ಒಂದ್ ಸ್ವಲ್ಪ ನೋಡ್ಕೋತಿದ್ ಬಿಡ.